ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಇರ್ತಿ ಶಂಕರ್ ಅಂತ ಹೇಳಿ. ನಾನು ICR KVK Konehalli Tiptur ತಾಲೂಕಲ್ಲಿ ತೋಟಗಾರಿಕಾ ವಿಜ್ಞಾನಿಯಾಗಿ ಕಾರ್ಯ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ವಿಶ್ವ ತೆಂಗು ದಿನಾಚರಣೆ ಇವತ್ತು 2ನೇ ತಾರೀಕು. ಹಂಗಾಗಿ ನಮ್ದು KVKದ ಒಂದು ಸ್ಟಾಲ್ ಇಟ್ಟಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, 4 ಥರದ್ದು ಕಲ್ಲಿದ್ದಲುಗಳು ಇಟ್ಟಿದ್ದೀವಿ. ಅಲ್ಲಿ ಗ್ರೇಡ್ 1, 2, 3, 4 ಅಂತಿದೆ. 1 ಗ್ರೇಡು ಫಾರ್ಮಸ್ಯೂಟಿಕಲ್ ಯೂಸಸ್ಗೆ ಹೋಗುತ್ತೆ, ಎರಡನೇದು ಚಿನ್ನ ಬೆಳ್ಳಿ ಯಾವುದನ್ನ ಎಕ್ಸ್ಟ್ರಾಕ್ಟ್ ಮಾಡಕ್ ಹೋಗುತ್ತೆ, 3 ಮತ್ತೆ 4 ವಾಟರ್ ಪ್ಯೂರಿಫಿಕೇಶನ್ ಹೋಗುತ್ತೆ. ಅಂದ್ರೆ ಈಗ ROದಲ್ಲೆಲ್ಲ ಬಳಸ್ತೀವಲ್ಲ ಆ ಥರದಕ್ಕೆ ಹೋಗುತ್ತೆ. ಮತ್ತೆ ಪಕ್ಕದಲ್ಲೇ ನಿಮಗೆ ತೆಂಗು ಮೊದಲೇ ಹೇಳ್ಕೊಳ್ಳೋಂಗೆ ನಮಗೆ ಕಲ್ಪವೃಕ್ಷ ಅಂತ ಕರಿತೀವಿ. ಅಂದ್ರೆ ಪ್ರತಿಯೊಂದು ಭಾಗಗಳು ಕೂಡ ಮಾನವನಿಗೆ ಉಪಯೋಗ ಆಗುತ್ತೆ. ಇದೆಲ್ಲ ಮಾಡಿರೋದು ಆತ್ಮಾನಂದ ಅಂತ ಒಬ್ರು ರೈತರು, ಗೋಪಾಲನಹಳ್ಳಿ ಅಂತ ಬರುತ್ತೆ, ಚಿಕ್ಕನಾಯಕನಹಳ್ಳಿ ತಾಲೂಕು. ಅಲ್ಲಿ ಅವರೇ ಕೈಯಿಂದ ಮಾಡಿರುವಂಥದ್ದು ಇದು, ಕಂಠದಿಂದ ಮಾಡಿರುವಂಥ ಉತ್ಪನ್ನಗಳು. ಗಣೇಶ ಇರ್ಬೋದು, ವಿಗ್ರಹ ಇರ್ಬೋದು, ಇಲ್ಲ ಕಪ್ ಇರ್ಬೋದು, ಈ ಥರದ್ದು ಹಲವಾರು ಇದೆ. ನಾವು ಜಸ್ಟ್ ಡಿಸ್ಪ್ಲೇ ಪರ್ಪಸ್ ಒಂದು ಹತ್ತು ತಂದಿದ್ದೀವಿ. ಇದೆಲ್ಲ ಬಂದು ನಿಮಗೆ ಇಲ್ಲೇ ಪಕ್ಕದಲ್ಲಿ ಒಂದು ಸ್ಟಾಲ್ ಇಟ್ಟಿದ್ದಾರೆ. ನಮ್ಮ KVK ಇಂದ ನಾಗೇಶ್ ಕೊಪ್ಪ ಅಂತ ತರಬೇತಿನ ತಕೊಂಡು ನಮ್ಮ KVK ಇಂದ ಅವರು ತೆಂಗಿನಲ್ಲಿ ಮೌಲ್ಯವರ್ಧಿತ ಉತ್ಪನ್ನಗಳು ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಇದು ಕೊಬ್ಬರಿ ಎಣ್ಣೆ ಇರ್ಬೋದು, ಇಲ್ಲ ವರ್ಜಿನ್ ಕೋಕೋನಟ್ ಆಯಿಲ್ ಇರ್ಬೋದು, ಇಲ್ಲ ಚಿಪ್ಸ್ ಇರ್ಬೋದು, ಬಿಸ್ಕೆಟು, ಈ ತರ ಮೌಲ್ಯವರ್ಧನೆಗಳನ್ನ ಮಾಡೋದ್ರಿಂದ ನಿಮಗೆ ನೇರವಾಗಿ ತೆಂಗಿನಕಾಯಿ ಎಳ್ನೀರು ಮಾರೋದ್ಕಿಂತ ಅತಿ ಹೆಚ್ಚು ಲಾಭಗಳು ಸಿಗುತ್ತೆ. ಇನ್ನು ಈ ಕಡೆ ಬಂದ್ರೆ ಕೋಕೋ ಪೀಟು ಎಲ್ಲರೂ ನೋಡಿರ್ತೀರಿ ನರ್ಸರಿನಲ್ಲಿ. ಬಟ್ ಇಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇದನ್ನ ಎನ್ರಿಚ್ ಮಾಡ್ತಾ ಇದೀವಿ. ಈಗ ನಾರ್ಮಲ್ ಆಗಿ ನಿಮ್ಗೆ ಕೋಕೋಪೀಟ್ ಸಿಗ್ಬೇಕು ಅಂದ್ರೆ ಕೆಜಿ 5 ರೂಪಾಯಿ 6 ರೂಪಾಯಿ ಸಿಗುತ್ತೆ. ಇದರಲ್ಲಿ ನಾವು ಟ್ರೈಕೋಡರ್ಮಾ, ಸೂಡೋಮೋನಸ್, AMC ಅಂತ ಒಂದು 3 ಬಯೋ ಫರ್ಟಿಲೈಸರ್ಸ್ ಬರ್ತವೆ. ಇವು ಮೂರನ್ನು ಕೋಕೋಪೀಟ್ ಉತ್ಪಾದನೆ ಮಾಡ್ಬೇಕಾದ್ರೆ ಮಿಕ್ಸ್ ಮಾಡಿ ಎನ್ರಿಚ್ ಮಾಡೋದ್ರಿಂದ ಉತ್ತಮವಾದಂಥ ಕ್ವಾಲಿಟಿ ನರ್ಸರಿ ಸಸಿಗಳು ಬರ್ತವೆ. ಇದು ನಿಮ್ಗೆ ಒಂದು ಕೆಜಿ 10 ರೂಪಾಯಲ್ಲಿ ಸಿಗುತ್ತೆ. ಅದು ಬಿಟ್ರೆ ಇದು ಹಾಂ ಸರ್ 10 ರೂಪಾಯಿ. ಗಂಗಪಾಣಿ ಅಂತ ಇದು ಎಳ್ನೀರು. ಇದು ತಿಪ್ಟೂರ್ದು ಹಳೇ ತಳಿ, ನಶಿಸಿ ಹೋಗ್ತಾ ಇದೆ. ಈಗ ಎಲ್ಲೂ ಕೆಲವೊಂದು ಒಂದು 5 ರೈತರ ಹತ್ರ ಮಾತ್ರ ಒಂದು 4-5 ಮರಗಳು ಇಟ್ಕೊಂಡಿದ್ದಾರೆ. ಇದು ಶ್ರೀಕಾಂತ್ ಮೂರ್ತಿ ಅಂತ ವನವಳ್ಳಿ ಹತ್ರ ಇದ್ದಾರೆ, ಅವ್ರ ಹತ್ರ ಬೆಳೆದಿರುವಂತ ತೋಟ. ಸೊ ಇದನ್ನ ನಾವು ಸೇವ್ ಮಾಡಕ್ಕೆ ಏನೇನ್ ಮಾಡ್ಬೇಕು, ಕನ್ಸರ್ವ್ ಮಾಡಕ್ಕೆ ಅಂತ ಮುಂದಿನ ದಿನಗಳಲ್ಲಿ KVK ಕಾರ್ಯರೂಪ ಮಾಡುತ್ತೆ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಎಳ್ನೀರು ಕೊಚ್ಚುವಂತ ಸಾಧನ ಇದು. ಈಗ ನಾರ್ಮಲ್ ಆಗಿ ನಮ್ಗೆ ರೋಡ್ ಸೈಡ್ ಎಳ್ನೀರು ಯಾರ್ಯಾರು ಮಾಡ್ತಿರ್ತಾರೆ ಅವರೆಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಮಚ್ಚಲ್ಲಿ ಕೊಚ್ಚೋಕೆ ಹಿಂಸೆ ಮಾಡ್ತಾರೆ. ಬಟ್ ಈ ತರ ಮಿಷಿನ್ ಇದ್ರೆ ನಿಮ್ಗೆ ಒಂದು ಗಂಟೆಗೆ ಒಂದು 100ರಿಂದ 200 ಎಳ್ನೀರನ್ನ ಆರಾಮಾಗಿ ಕೊಚ್ಚಬಹುದು. ಇದು ಕೊಚ್ಚುವಕ್ಕೆ ಇದು ಎಳ್ನೀರು ಚೂಪ್ ಮಾಡಿ ರಂಧ್ರ ಮಾಡೋದು. ಇದು ಬಕೆಟ್ ಟ್ರ್ಯಾಪ್, ಇದು ಸೋಲಾರ್ ಟ್ರ್ಯಾಪ್ಸ್. ಇದು ಇದ್ರಲ್ಲಿ ಏನ್ ಮಾಡ್ತೀವಿ, ಸೋಲಾರ್ ಇಂದ ಇದು ಬಲ್ಬ್ ಆನ್ ಆಗುತ್ತೆ. ಹಂಗಾಗಿ ಇಲ್ಲಿ ಏನ್ ಮಾಡ್ತೀವಿ ನಾವು, ಫ್ರೂಟ್ ಫ್ಲೈ ಇರ್ಬೋದು, ಇಲ್ಲ ಟೊಮೊಟೊ, ಬದನೆ, ಆ ಥರ ಎಲ್ಲ ಹುಳುಗಳು ಅದಾಗಿದ್ದದೇ ಬಂದು ಟ್ರ್ಯಾಪ್ ಆಗ್ತವೆ. ಸೊ ಹಂಗಾಗಿ ರೈತರಿಗೆ ಔಷಧಿ ಹೊಡೆಯೋದೆಲ್ಲ ಸ್ವಲ್ಪ ತಪ್ಪುತ್ತೆ, ಕಡಿಮೆ ಆಗುತ್ತೆ. ಇದು ತೆಂಗಿಂದು ಮರ ಸಾಧನ. ಮತ್ತೆ ತೆಂಗು ಮತ್ತೆ ಅಡಿಕೆನಲ್ಲಿ ಪ್ರಮುಖವಾಗಿ ರೈತರು ಹೇಳೋದೇನಪ್ಪಾ ಅಂದ್ರೆ ನಮ್ಗೆ ಔಷಧಿ ಸ್ಪ್ರೇ ಮಾಡೋಕ್ಕಾಗಲ್ಲ ರೋಗ ಕೀಟ ಬಂದ್ರೆ ಅಂತ. ಅದಕ್ಕೋಸ್ಕರ ಏನ್ ಮಾಡಿದ್ರೆ ಕಾರ್ಬನ್ ದೋತಿ ಇದೆ. ಇದು ನಿಮ್ಗೆ 60 ಅಡಿ ತನಕನೂ ನಾವು ಎಕ್ಸ್ಟೆಂಡ್ ಮಾಡ್ಕೋಬಹುದು. ಎಕ್ಸ್ಟೆಂಡ್ ಮಾಡ್ಕೊಂಡು ಒಂದು ಮೋಟರ್ ಫಿಟ್ ಮಾಡ್ಕೊಂಡ್ರೆ ಆರಾಮಾಗಿ ಅದು ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಇದು ಸರ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಇದು ವಿನೆಗರು, ಸಾಸು ಮತ್ತೆ ಜಾಗ್ರಿ ಅಂತ. ಇದು ನೀರಾದಿಂದ ಮಾಡಿರೋದು. ತೆಂಗಲ್ಲಿ ಇತ್ತೀಚೆಗೆ ನೀರ ಒಂದು ಮೋಸ್ಟ್ ವ್ಯಾಲ್ಯೂಬಲ್ ಪ್ರಾಡಕ್ಟ್ ಆಗ್ತಿದೆ. ಅದು ಸಾಮಾನ್ಯವಾಗಿ ರೈತರಿಗೆ ಅದು ಲೈಸೆನ್ಸ್ ಸಿಗ್ತಿಲ್ಲ, FPOಗಳು ಸಿಗ್ತಿದೆ. ಇವ್ರದ್ದು ಮಹೇಶ್ ಅಂತ ಒಲಿವಾಂದ್ ಹತ್ರ ಇದ್ದಾರೆ. ಅವ್ರೇನ್ ಮಾಡಿದ್ದಾರೆ, ನೀರ ಎಕ್ಸ್ಟ್ರಾಕ್ಟ್ ಮಾಡಾದ್ಮೇಲೆ ಅದರಲ್ಲಿ ಮೌಲ್ಯವರ್ಧನೆ ಮಾಡಿದ್ದಾರೆ. ಇದು ಅವ್ರದ್ದು ಮೂರು ಪ್ರಾಡಕ್ಟ್ಗಳು. ಸೊ ನೀರಾಯಿಂದ ನಿಮಗೆ ಒಂದು ಮರಕ್ಕೇನೆ ಸರಿ ಸುಮಾರು ಒಂದು ವರ್ಷಕ್ಕೆ 10ರಿಂದ 15 ಸಾವಿರ ಸಂಪಾದನೆ ಮಾಡ್ತಾರೆ ಒಂದು ತೆಂಗಿನ ಮರದಲ್ಲಿ. ಈ ತರ ಇಲ್ಲ ನಮ್ಮ KVKನಲ್ಲಿ ತರಬೇತಿ ಪಡೆದು ರೈತರು ಸಣ್ಣ ಮಟ್ಟದಲ್ಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತಿದ್ದಾರೆ ಅವ್ರದ್ದೆಲ್ಲರದ್ದು ಐಟಮ್ಸ್ಗಳನ್ನ ಕಲೆಕ್ಟ್ ಮಾಡಿ ಡಿಸ್ಪ್ಲೇ ಮಾಡಿದ್ದೀವಿ. Thank you sir.